Hi friends, welcome to Krishi Darshana YouTube channel. ಇವತ್ತಿನ ವಿಷಯ ಬಂದು ಅಡಿಕೆ ಜೊತೆ ನುಗ್ಗೆ ಬೆಳೆಯೋದು, ಏಂತಕ್ಕೆ ಬೆಳಿಬೇಕು ಮತ್ತು ಯಾಕೆ ಬೆಳಿಬೇಕು ಅಂತ ಹೇಳ್ತೀನಿ. ಇಲ್ಲಿ ನಮ್ಮ ಕಡೆ ಬಂದು ಅಡಿಕೆ ಜೊತೆ ಬಾಳೆಗೆ ಹೆಚ್ಚು ಒಲವು ಕೊಡ್ತಾರೆ. ನಾನು ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ ನುಗ್ಗೆ ಬೆಳೆಯೋಣ ಅಂತ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಕಡೆ ಯಾರೂ ಬೆಳೆಯಲ್ಲ. ನೋಡೋಣ, ಹೊಸ ಪ್ರಯತ್ನ ಹೇಗೆ ಬರುತ್ತೆ, ಯಾವ ಥರ ಇನ್ಕಮ್ ಬರುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ. ನೋಡಿ, ನುಗ್ಗೆ ಗಿಡ ಈ ಹೈಟ್ ಬಂದರೆ ಹಾಕ್ಬೋದು. ನಾನು ಭಾಗ್ಯ ಅಂತ ತಳಿ ಹಾಕ್ತಾಯಿದ್ದೀನಿ. ಫರ್ಟಿಲೈಸರ್ ಅಂಗಡಿ ಒಳಗೆ ಸಿಗುತ್ತೆ, ಕೇಳ್ಬೋದು. ಹೇಗೆ ಬೆಳೆಸೋದು ಅಂದರೆ ಗಿಡಗಳನ್ನೆಲ್ಲ ನಿಮ್ಮೂರ ಹತ್ರ ಯಾವ್ದಾದ್ರು ನರ್ಸರಿ ಆಗಲಿ, ಇಲ್ಲ ನೀವೇ ತಂದು ಮಾಡ್ತೀರೋ, ಇಲ್ಲ ಅವ್ರಿಗೆ ಕೊಡಿ ಬೆಳೆಸ್ಕೊಡ್ತಾರೆ. ನಾನು ನಮ್ಮೂರವ್ರಿಗೆ ಕೊಟ್ಟಿದ್ದೆ, ಬೆಳೆಸ್ಕೊಟ್ಟಿದ್ರು. ಇವತ್ತು ಹಾಕ್ತಾಯಿದ್ದೀನಿ. ನೀರು ಕಮ್ಮಿ ಕೊಡಿ, ಯಾಕಂದರೆ ಇದು ಗಿಡ ಎಲ್ಲ ಬುಡ ಎಲ್ಲ ಕೊಳ್ತೋಗುತ್ತೆ. ಒಂದು ಸ್ವಲ್ಪ ದೊಡ್ಡದಾದಮೇಲೆ ನೀರು ಕೊಟ್ಟರು ಏನಾಗಲ್ಲ. ಇವಾಗ ಸ್ವಲ್ಪ ನೀರು ಕಮ್ಮಿ ಕೊಡಿ.
ಇದು ಲಾಸ್ಟ್ ಸಂಡೇ ಹಾಕಿದ ಗಿಡ ಎಷ್ಟು ಚೆನ್ನಾಗಿ ಚಿಗುರೊಡೆದಿದೆ ನೋಡಿ, ಚೆನ್ನಾಗಿ ಬರುತ್ತೆ ಬೆಳೆ.
ಈ ಅಡಿಕೆ ಜೊತೆ ನುಗ್ಗೆ ಎಂತಕ್ಕೆ ಬೆಳಿಬೇಕು ಅಂದರೆ ಕ್ಲೀನ್ ಮಾಡೋದು ಈಸಿ ಇದೆ. ಈ ಬಾಳೆ ಗಿಡ ಆದರೆ ಸಿಕ್ಕಾಪಟ್ಟೆ ಸ್ವಲ್ಪ ಕಷ್ಟ. ಇದು ಬಾಳೆ ಗಿಡ ಆದರೆ ಪಕ್ಕ ಪಕ್ಕದಲ್ಲೆಲ್ಲ ಬೇರೆ ಬೇರೆ ಗಿಡ ಹುಡ್ತಾ ಇರುತ್ತೆ. ಇದೇ ಆ ಥರ ಎಲ್ಲ ಹುಟ್ಟಲ್ಲ, ಆರಾಮಾಗಿ ಕ್ಲೀನ್ ಮಾಡ್ಬೋದು. ಇನ್ನು ಎಂಡ್ ಆಫ್ the day ನಾವು ಒಂದು ಗಿಡ ಒಂದು ಬುಡ ಕಡಿದ್ರೆ ಮುಗೀತು. ಅದೇ ಬಾಳೆ ಗಿಡ ಆದರೆ ಫುಲ್ಲು ಬೇರಿಂದನೇ ತೆಗಿಬೇಕು. ಇದರ ಈ ರೋಟ್ರಿಲೆಲ್ಲ ಆರಾಮಾಗಿ ಹೋಗುತ್ತೆ. ಆಲ್ಮೋಸ್ಟ್ ಆಲ್ 72% ನೈಟ್ರೋಜನ್ನು ಏರಲ್ಲಿರೋದು. ಒಂದು ಗಿಡಕ್ಕೆ ಅದು ಬೆಳೆಯೋದಕ್ಕೆ ನೈಟ್ರೋಜನ್ ತುಂಬಾ ಅವಶ್ಯಕತೆ ಇದೆ. ಈ ಮನುಷ್ಯಂಗೆ ಹೇಗೆ ಆಕ್ಸಿಜನ್ ಮುಖ್ಯನೋ ಈ ಗಿಡಕ್ಕೆ ನೈಟ್ರೋಜನ್ ಕೂಡ ಅಷ್ಟೇ ಮುಖ್ಯ. ಅದು ಈಸಿಯಾಗಿ ಸಿಗಲ್ಲ. ಬಟ್ ಈ ನುಗ್ಗೆ ಗಿಡದಲ್ಲಿ ಏನಿದೆ ಅಂದರೆ ನೈಟ್ರೋಜನ್ ಸಂಗ್ರಹಣೆ ಮಾಡುತ್ತೆ ಅದು ಬೇರುಗಳಲ್ಲಿ. ಈ ಅಡಿಕೆ ಗಿಡದ ಬೇರುಗಳು ಅದ್ರ ಬೇರುಗಳಿಂದ ಆರಾಮಾಗಿ ನೈಟ್ರೋಜನ್ ಪಡ್ಕೋಬೋದು. ಅದಕ್ಕೋಸ್ಕರ ಅಡಿಕೆ ಗಿಡನೂ ಕೂಡ ಈಸಿಯಾಗಿ ಬೆಳೆಯುತ್ತೆ, ನೈಟ್ರೋಜನ್ನ ಬೇಗ ಪಡ್ಕೊಳ್ಳುತ್ತೆ. ಅಡಿಕೆ ಗಿಡದಲ್ಲಿ ಬಾಳೆ ಗಿಡ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಈ ಅಡಿಕೆ ಗಿಡದ ಸಾರಾಂಶ ಎಲ್ಲ ಈ ಬಾಳೆ ಗಿಡನೇ ಎಳ್ಕೊಂಬಿಡುತ್ತೆ. ಬಟ್ ಅದು ಬೆಳೆಯೋಕ್ಕೆ ಅಷ್ಟು ಸಹಾಯ ಆಗಲ್ಲ, ಮತ್ತು ಅಷ್ಟು ಎಫಿಷಿಯೆಂಟಾಗಿ ಕೂಡ ಈ ಅಡಿಕೆ ಗಿಡ ಬರಲ್ಲ. ಈ ನುಗ್ಗೆ ಗಿಡದ್ದು ಇನ್ಕಮ್ ಹೇಗಪ್ಪ ಅಂದರೆ ನೀನು ಹೆಂಗೆ ಬೆಳೀತೀಯ ಅದ್ರ ಮೇಲೆ. ಈಗ ಜಾಸ್ತಿ ಬೆಳೆದ್ಬಿಟ್ಟು ಕಮ್ಮಿ ರೇಟ್ ಸಿಕ್ಕರೂ ಆ ಇನ್ಕಮಿಗೆ ಟ್ಯಾಲಿ ಆಗುತ್ತೆ. ನೀನು ಕಮ್ಮಿ ಬೆಳೆದ್ಬಿಟ್ಟು ಕಮ್ಮಿ ರೇಟ್ ಸಿಕ್ತಂದರೆ ನಮಗೆ ಲಾಸ್ ಆಗುತ್ತೆ. ನಾವು ಯಾವತ್ತೂ ಫಾರ್ಮಿಂಗಲ್ಲಿ ಜಾಸ್ತಿ ಬೆಳಿಬೇಕು, ಕಮ್ಮಿ ರೇಟ್ ಸಿಕ್ಕರೂ ಪರವಾಗಿಲ್ಲ, ಅದು ನಮಗೆ ಇನ್ಕಮಿಗೇನು ತೊಂದರೆ ಆಗಲ್ಲ. ಫಸ್ಟು ಬೆಳಿಬೇಕು, ಆಮೇಲೆ ಇನ್ಕಮ್ ಬಗ್ಗೆ ಎಕ್ಸ್ಪೆಕ್ಟೇಷನ್. ನಾವು ಚೆನ್ನಾಗಿ ಬೆಳೆದಷ್ಟು ನಮ್ಗೆ ಇನ್ಕಮ್ ಜಾಸ್ತಿ ಬರುತ್ತೆ. ಫಸ್ಟು ಚೆನ್ನಾಗಿ ಬೆಳೆಯೋಣ, ಆಮೇಲೆ ಇನ್ಕಮ್ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಕಡೆ ತುಂಬ ನವಿಲುಗಳಿದ್ದಾವೆ, ಸಿಕ್ಕಾಪಟ್ಟೆ ತೊಂದರೆ ಮಾಡ್ತವೆ. ನಮ್ಮಮ್ಮ ಇಲ್ಲೆಲ್ಲ ಅವರೆಕಾಳು ಹಾಕಿತ್ತು, ಯಾವುದೂ ಹುಟ್ಟಿಲ್ಲ, ಎಲ್ಲ ನವಿಲುಗಳು ತಿನ್ಕೊಂಡು ಹೋಗಿದ್ದಾವೆ. ಇರಲಿ ಬಿಡಿ ಪಾಪ, ಅವು ಜೀವ ಬದುಕಂಡ್ಲಿ. ದಯವಿಟ್ಟು ಕೃಷಿ ದರ್ಶನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೃಷಿ ಮಾಡಿ ನನಗೂ ಕೂಡ ಪ್ರೋತ್ಸಾಹ ನೀಡಿ.